ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ನಾನು ನಿಮ್ಮ Kannadathi Anu. ಇವತ್ತು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಬಂದಿದ್ದೀನಿ. ನಮ್ಮ ಮಕ್ಕಳಿಗೆ ಸೇವಿಂಗ್ಸ್ ಮಾಡೋದು ಹೆಂಗೆ ಅಂತ ಒಂದು ಚಿಕ್ಕ ವಯಸ್ಸಿಂದನೇ ಕಲಿಸಿದ್ರೆ ಅವ್ರಿಗೆ ದೊಡ್ಡದಾಗಿ ಅಲ್ದಿದ್ರೂ ಚಿಕ್ಕದಾಗೇ ಸ್ಟಾರ್ಟ್ ಮಾಡಿದರೆ ಅವರಿಗೆ ಮುಂದೆ ಫ್ಯೂಚರಲ್ಲಿ ಯೂಸ್ ಆಗುತ್ತೆ ಅಂತ ನಾನು ನನ್ನ ಮಗಳಿಗೆ ಯಾವುದು ಫಾಲೋ ಮಾಡ್ತೀನಿ ಅದು ಹೇಳ್ತೀನಿ. I hope ನಿಮ್ಗೆ ಇಷ್ಟ ಆದರೆ ನೀವು ಅದನ್ನು ಫಾಲೋ ಮಾಡಿ. ಇದು ಮಕ್ಕಳಿಗೆ ಅಂತಲ್ಲ, ನಮಗೂ ಸಹ, ನಮಗೂ ದೊಡ್ಡವರಿಗೂ ಯೂಸ್ ಆಗುತ್ತೆ. ಯಾಕಂದರೆ ನಾವು ಮಾಡೋದು ನೋಡಿನೇ ಅಲ್ವಾ ಮಕ್ಕಳು ಕಲ್ತ್ಕೊಳ್ಳೋದು. ಏನಿಲ್ಲ, ಚಿಕ್ಕದಾಗೇ ಸ್ಟಾರ್ಟ್ ಮಾಡಿ. ಅಂದರೆ ಕಾಯಿನ್ಸು ಕಾಯಿನ್ಸ್ ಕೊಟ್ಬಿಟ್ಟು ಅದನ್ನು ಒಂದು ನೋಡಿ ಈ ಥರ ಬಾಕ್ಸ್ಗಳು ಸಿಗುತ್ತೆ. ದೊಡ್ಡದಾದರೆ ಒಂದು ಇಪ್ಪತ್ತು ರೂಪಾಯಿ, ಚಿಕ್ಕದಾದರೆ ಒಂದು ಹತ್ತು ರೂಪಾಯಿಗೆಲ್ಲ ಸಿಗುತ್ತೆ. ಅದನ್ನು ಕೊಟ್ಟು ನಾವೇನಾದರೂ ಅವರಿಗೆ ತಗೊಳಕ್ಕೆ ಕೊಡ್ತೀವಲ್ಲ, ಮಿಕ್ಕಿದ್ದು ಚೇಂಜನ್ನು ಇದ್ರಲ್ಲಿ ಹಾಕಿ, ಇಲ್ಲ ನಮ್ಮ ಪರ್ಸಲ್ಲೇ ಇರುತ್ತಲ್ಲ ಆ ದುಡ್ಡನ್ನು ತೆಗೆದು ಇದ್ರಲ್ಲಿ ಹಾಕಿ ಅಂತ ಹೇಳಿ, ಅವ್ರೇನಾದರೂ ಬೇಕು ನನಗೆ ಅದು ಬೇಕು ಇದು ಬೇಕು ಅಂತ ಹಠ ಮಾಡ್ತಾಯಿರ್ತಾರಲ್ಲ, ಅವಾಗ ನೀನು ಇದರಲ್ಲಿ ಇಷ್ಟು ದುಡ್ಡು ಸೇವ್ ಮಾಡಿದರೆ ನಿನ್ನ ದುಡ್ಡಲ್ಲೇ ಕೊಡಿಸ್ತೀನಿ ಅಂತ ಮಕ್ಳಿಗೆ ಹೇಳಿದರೆ ಅವರಿಗೊಂದು ಸೇವ್ ಮಾಡಬೇಕನ್ನೋದೊಂದು ಅಲರ್ಟ್ ಆಗುತ್ತೆ. ಅಂದರೆ ಈ ಚಿಕ್ಕ ವಯಸ್ಸಿಂದನೇ ಉಳಿಸ್ಬೇಕು ಇದು ಮಾಡಬೇಕು ಅಂತಲ್ಲ, ಅಟ್ಲೀಸ್ಟ್ ಅವ್ರಿಗೊಂದು ಐಡಿಯಾ ಬರುತ್ತೆ, ನಾವು ದುಡ್ಡು ಸೇವ್ ಮಾಡಿಕೊಂಡ್ರೆ ಏನು ಮಾಡ್ಬೋದು, ಅದರಲ್ಲಿ ಎಷ್ಟು ಯೂಸ್ ಇದೆ ನಮಗೆ ಅಂತ ಐಡಿಯಾ ಬರುತ್ತೆ. ಸೊ ಡೈಲಿ ನಮ್ಮ ಹತ್ರ ನಮ್ಮ ಹತ್ರ ಇರೋ ಕಾಯಿನ್ಸನ್ನೇ ಕೊಟ್ಬಿಟ್ಟು ಇದರಲ್ಲಿ ಹಿಂಗೆ ಹಾಕಿ ಅಂತಂದರೆ, ಯಾಕಂದರೆ ಅವರು ಓಪನ್ ಮಾಡೋಕ್ಕೂ ಇಷ್ಟಪಡಲ್ಲ. ಈ ಥರ ಕಲರ್ಫುಲ್ಲಾಗಿರೋ ಬಾಕ್ಸ್ಗಳು ಕೊಡಿಸಿದ್ರೆ ಅವರು ಅದನ್ನು ಓಪನ್ ಮಾಡೋಕ್ಕೆ ಇಷ್ಟಪಡಲ್ಲ. ಒಂದೆರಡು ದಿನ ಬೋರಿಂಗ್ ಆಗುತ್ತೆ. ನಾವೇ ನೆನಪಿಸಿ ನೆನಪಿಸಿ ಕೊಡ್ತಾಯಿದ್ರೆ ಅವ್ರಿಗೆ ಸ್ವಲ್ಪ ದಿನ ಆದಮೇಲೆ ರೂಢಿ ಆಗುತ್ತೆ. ನಾವೇ ಸುಮ್ಮನೆ ಇದ್ರೂ ಅವರೇ ಅಮ್ಮ ನಂಗೆ ಕಾಯಿನ್ ಕೊಡು, ಅಪ್ಪ ನಂಗೆ ಕಾಯಿನ್ ಕೊಡು, ನಂಗೆ ದುಡ್ಡು ಕೊಡು, ಅದ್ರಲ್ಲಿ ಹಾಕ್ತೀನಿ ಅಂತ ಹೇಳ್ತಾರೆ. ಅವ್ರ ಮುಂದೆ ನಾವೂ ಅವ್ರ ಜೊತೆಗೆ ಒಂದು ಇಟ್ಕೊಂಡು ಹಾಕ್ತಾಯಿದ್ರೆ, ಓ ನೀನು ಜಾಸ್ತಿ ಸೇವ್ ಮಾಡ್ತೀಯಾ, ನಾನು ಜಾಸ್ತಿ ಸೇವ್ ಮಾಡ್ತೀನ ನೋಡೋಣ ಅಂತ ಹೇಳ್ತಾಯಿದ್ರೆ ಅವ್ರಿಗೆ ಅದೊಂದು ಚಾಲೆಂಜ್ ಅನಿಸುತ್ತೆ. ಆವಾಗ ಡೈಲಿ ಹಾಕಕ್ಕೆ ಓಡಾಡ್ತಾರೆ. ನಾನು ಇದನ್ನು ನನ್ನ ಮಗಳಿಗೆ, ಅವಳು ಸಿಕ್ಸ್ ಒಂದು five and half six years ಇದ್ದಾಗಿಂದನೇ start ಮಾಡಿದೆ. ಇವಾಗ ಅವಳಿಗೆ ಸೆವೆನ್ ಇಯರ್ಸು. ಅವಳಿಗೆ ಏನಿಲ್ಲ, ಒಂದು ಈ ಥರದ್ದು ಒಂದು ಚಿಕ್ಕದು ಹತ್ತು ರೂಪಾಯಿ, ಇದು ದೊಡ್ಡದಿದೆ, ಹತ್ತು ರೂಪಾಯಿದು ತಕ್ಕೊಟ್ಟಿದ್ದೆ. ಅದರಲ್ಲಿ ಹಾಕು ಮಗಳೇ ಡೈಲಿ, ಅಂದರೆ ನನ್ನ ಹತ್ರ ಕಾಯಿನ್ ಇದ್ದಾಗೆಲ್ಲ ಕೊಡ್ತೀನಿ ನಿನ್ಗೆ ಹಾಕು ಅಂತ. ಅವಳಿಗೆ ಹೆಂಗೆ ಅಂತಂದರೆ, ಇವಾಗ ನಾನು ಡೈಲಿ ಬ ಹೊರ್ಗಡೆಯಿಂದ ಬಂದ ತಕ್ಷಣ ಇಲ್ಲ ಅಂಗಡಿಗೆ ನನ್ನ ಜೊತೆ ಬರ್ತಾಳಲ್ಲ, ಆವಾಗ ಅಮ್ಮ ಕಾಯಿನ್ ಮಿಕ್ಕಿರೋದು ಕೊಡು, ನಾನು ಅದ್ರಲ್ಲಿ ಹಾಕ್ತೀನಿ ಅಂತ. ಅದು ಮೊದಲೇ ಚಿಕ್ಕದು ಕೊಡಿಸಿದ್ನಲ್ಲ, ಅದರಲ್ಲಿ ಹಂಗೆ ಸೇವ್ ಮಾಡಿ ಮಾಡಿ ಅವಳು ಸ್ವಲ್ಪ ಹಾಕ್ಕೊಂಡು ನೋಡಿ ಇಷ್ಟು ಕಾಯಿನ್ ಆಗಿದೆ ಇವತ್ತು ಓಪನ್ ಮಾಡಿ ಇಟ್ಟಿದ್ದೀನಿ. ಇದರಲ್ಲಿ ಏನಿಲ್ಲ ಅಂದರೂ ಒಂದು two thousand two thousand five hundred rupees ಇದೆ. ಇವಾಗ ಏನಂತಂದರೆ ಅವಳು ನನಗೆ ಯಾವಾಗ ಈ ಟ್ರೈಸಿಕಲ್ ಬರುತ್ತಲ್ಲ ಅದು ಬೇಕು ಬೇಕು ಅಂತ ಇದ್ಲು. ಸರಿ ಓಪನ್ ಮಾಡು ನೋಡೋಣ ಅದರಲ್ಲಿ ಎಷ್ಟಿದೆ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ. ಅವಳಿಗಂತೂ ಖುಷಿ, ಅಮ್ಮ ಇಷ್ಟು ಸೇವ್ ಆಗಿದೆಯಾ ಅಮೌಂಟು ಅಂತ.
ಸೊ ಅವ್ರ ಜೊತೆ ನಾವೂ ಸೇವ್ ಮಾಡ್ತಾಯಿದ್ರೆ ನಮ್ಗೆ ಆ ಥರದಲ್ಲಿ ನಮಗೆ ಮಕ್ಳ ಥರ ಬೋರಿಂಗ್ ಅಂದರೆ ಇವಾಗೆಲ್ಲ ಈ ಥರದ್ದು ಆನ್ಲೈನಲ್ಲಿ ಸಿಗುತ್ತೆ. ಇದರಲ್ಲಿ ಒನ್ ಲ್ಯಾಕ್ ರುಪೀಸ್ ತನಕ ಸೇವ್ ಮಾಡ್ಬೋದು. ನೋಡಿ, ಇಲ್ಲಿ hundred, two hundred, five hundred ಇದೆ. ನಾವು ಯಾವತ್ತು ಹಾಕಿರ್ತೀವೋ ಅದನ್ನೊಂದು ಮಾರ್ಕ್ ಮಾಡಿ ಇಟ್ಕೊಂಡ್ರೆ ನಮಗೂ ಇಷ್ಟ ಆಗಿದೆ ಇಷ್ಟ ಆಗಿದೆ ಸೇವ್ ಮಾಡ್ಬೋದು ಅಂತ ಒಂದು ಇದಿರುತ್ತೆ. ಸೊ ಡೈಲಿ ಹಾಕಬೇಕಂತ ಏನಿಲ್ಲ, ನಮ್ಮ ಹತ್ರ ದುಡ್ಡಿದ್ದಾಗ ದುಡ್ಡಿದ್ದಾಗ ಅದೇನು ಒಂದೇ ತಿಂಗಳಲ್ಲಿ ತುಂಬಿಸ್ಬೇಕು ಇಲ್ಲ ಹದಿನೈದು ದಿನಕ್ಕೆ ತುಂಬಿಸ್ಬೇಕಂತ ಏನಿಲ್ಲ. ಎಷ್ಟು ಒಂದು ವರ್ಷನೇ ತೊಗೊಳ್ಳಿ ಬಿಡಿ, ಇದ್ದಾಗಿದ್ದಾಗ ಹಾಕಿಬಿಟ್ಟು ಸೇವ್ ಮಾಡಿದರೆ ಅದೇನು ನಮಗೇನು ಲಾಸ್ ಆಗೋದಿಲ್ವಲ್ಲ, ನಮಗೆ ಸೇವ್ ಆಗುತ್ತಲ್ವ. ಇವಾಗ ಮಕ್ಳ ಥರ ನಮಗೂ ಒಂಥರ ಖುಷಿ ಇರುತ್ತೆ. ಅವ್ರಿಗೆ ಆಟ ಆಟದ ಸಾಮಾನು ತಗೋಬೇಕಂದ್ರೆ ಹೆಣ್ಮಕ್ಳಿಗೆ ಏನೋ ಒಂದು ಒಡವೆ ತಗೋಬೇಕು, ಏನೋ ಒಂದು ತಗೋಬೇಕಂತ ಆಸೆ ಇರುತ್ತೆ, ಮನೆಗೆ ಏನೋ ತಗೋಬೇಕಂತ. ಚಿಕ್ಕ ಚಿಕ್ಕದಾಗಿ ಸೇವ್ ಮಾಡಿದ್ರೆ ಅದು ದೊಡ್ಡದಾಗತ್ತಲ್ವ. ಮಕ್ಳ ಜೊತೆ ನಮ್ಮ ಅವ್ರ ಜೊತೆ ನಮಗೂ ಒಂಥರ ಖುಷಿ ಇರುತ್ತಲ್ವ. ಸೊ I hope ಇದು ನಿಮ್ಗೆ ಇಷ್ಟ ಆಗಿರುತ್ತೆ ಈ ಅಡ್ವೈಸ್ ಅಂತ ಅನ್ಕೋತೀನಿ. ಟ್ರೈ ಮಾಡಿ ನೋಡಿ. ನಾನು ಅದಕ್ಕೆ ನನ್ನ ಮಗಳದ್ದು ಅದು ಓಪನ್ ಮಾಡಿದಾಳಲ್ಲ, ಅವಳಿಗೆ ಇದು ನನಗೆ ಇದು ಅಂತ ತೊಗೊಬಂದಿದ್ದೀನಿ. ನೋಡೋಣ ಎಷ್ಟು ಸೇವ್ ಮಾಡೋಣ, ಎಷ್ಟು ವರ್ಷ ತಗೊಳುತ್ತೆ ಇದೊಂದು ಲ್ಯಾಕ್ ಮಾಡೋಕ್ಕೆ ಗೊತ್ತಿಲ್ಲ. ಇವಾಗಂತೂ ಏನಿದೆಲ್ಲ ಒಂದು ಒನ್ ಫಿಫ್ಟಿ ಟು ಹಂಡ್ರೆಡ್ ರುಪೀಸ್ಗೆಲ್ಲ ಆನ್ಲೈನಲ್ಲಿ ಸಿಗುತ್ತೆ. ನಮಗೆ ತೆಗಿಯೋಕ್ಕೆ ಆಗಲ್ಲ ಅನ್ನೋ ಥರ ಏನಿಲ್ಲ, ಅದು ಪ್ಲಾಸ್ಟಿಕ್ ಥರ ಕಟ್ ಮಾಡಿದರೆ ಇದು ಮಾಡಬೇಕು ಅಂತ. ನೋಡಿ, ಹಿಂದೆ ಈ ಥರ ಸ್ಕ್ರೂ ಇರುತ್ತೆ. ಇದು ಓಪನ್ ಮಾಡಿ ನಮಗೆ ಏನಾದರೂ ಎಮರ್ಜೆನ್ಸಿ ಇದ್ದರೆ ತೊಗೊಬೋದು, ಮತ್ತೆ ಬೇಕಂದರೆ ಇದ್ದಾಗ ಹಾಕ್ಬೋದು. ನೋಡಿ, ಸೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಈ ಐಡಿಯಾ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.